ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಚಂದನ ಸ್ಮೃತಿಗೆ ಎಲ್ಲರಿಗೂ ಕೂಡ ಸ್ವಾಗತ, ಸುಸ್ವಾಗತ. ನಿಮ್ಮ ತುಂಬ ಹೃದಯದ ಪ್ರೀತಿ ನನ್ನ ಈ ಒಂದು ಚಾನಲ್ ಮೇಲೆ ಇರಲಿ. ಹಾಗೆ ಲೈಕ್ ಮಾಡಬೇಕು, ಕಮೆಂಟ್ ಮಾಡಬೇಕು. ನನ್ನ ತಪ್ಪಿದರೆ ಕಮೆಂಟಲ್ಲಿ ಬರೆದು ನನ್ನನ್ನು ತಿದ್ದಬೇಕು. ಹಾಗೆ ನನ್ನ ವಿಡಿಯೋಗಳನ್ನು ಶೇರ್ ಮಾಡ್ಬೋದು, ಸಬ್ಸ್ಕ್ರೈಬ್ ಕೂಡ ಮಾಡಬೇಕು. ಇವತ್ತಿನ ವಿಡಿಯೋದ ವಿಶೇಷ ಗಾಯಕಿ ನಾಯಕಿ ಯಾರು ಅಂತ ನಿಮ್ಗೆ ಗೊತ್ತಾಗಿರ್ಬೋದಲ್ಲ. ಕೆಲವರಿಗೆ ನೋಡಿ ಹುಟ್ಟುವಾಗಲೇ ಕಲಾ ಸರಸ್ವತಿ ಒಲ್ದಿರ್ತಾರೆ. ಇನ್ನು ಕೆಲವರಿಗೆ ಕೆಲವರು ಕಲಾ ಸರಸ್ವತಿಯಾಗಿ ಹುಟ್ಟಿಬಿಡ್ತಾರೆ, ಜೊತೆಗೆ ಅವರಿಗೆ ಅದೃಷ್ಟ ಲಕ್ಷ್ಮಿಯೂ ಇರ್ತಾರೆ. ಹಾಗೆ ಅಂಥವರಲ್ಲಿ ಒಬ್ಬರು ನಮ್ಮ ಈ ಮಹಾನ್ ಗಾಯಕಿ shreya ghoshal ಅವರು. ತುಂಬ ಕಿರು ವಯಸ್ಸಲ್ಲೇ ಬಹಳ ಬೇಡಿಕೆಯ ಗಾಯಕಿ, ಎಲ್ಲರಿಗೂ ಗೊತ್ತಿರುವ ಹಾಗೆ ಅವರು ಇಪ್ಪತ್ತು ಭಾಷೆಯಲ್ಲಿ ಹಾಡಿರೋದ್ರಿಂದ ಎಲ್ಲ ರಾಜ್ಯದ ಒಂದು ಕೇಳುಗರಿಗೆ ನಮ್ಮ shreya ghoshal ಅವರ ಬಗ್ಗೆ ಹೆಚ್ಚಾಗಿ ಗೊತ್ತು. ಅದರಲ್ಲಿ ಪ್ರಪಂಚದಲ್ಲಿ ಹಾಡನ್ನು ಇಷ್ಟಪಡದವರು ಇರೋದೇ ಇಲ್ಲ ಅಲ್ವಾ. ಹಾಗಾಗಿ shreya ghoshal ಅವರನ್ನು ಪರಿಚಯ ಇಲ್ಲದ ಜನಗಳೇ ಇರಲ್ಲ. ಅವರು ಇಪ್ಪತ್ತು ಭಾಷೆ ಜೊತೆ ನೇಪಾಳಿ ಭಾಷೆಯನ್ನು ಕೂಡ ಅವರು ಹಾಡಿದ್ದಾರೆ. ಯಾವುದೇ ಭಾಷೆಯಲ್ಲಿ ಹಾಡಿದರೆ ಅದು ತನ್ನ ಸ್ವಂತ ಭಾಷೆಯಾಗಿ ಹಾಡನ್ನು ಹಾಡಿ ತೆಗಿತಾ ಇದ್ರು ಅವರು. ಅಂದರೆ ಅವರು ಕನ್ನಡದಲ್ಲಿ ಹಾಡುವಾಗ ಇವಳು ಕನ್ನಡದ ಗಾಯಕಿನ, ಇವರು ಮಲಯಾಳಮಲ್ಲಿ ಹಾಡುವಾಗ ಮಲಯಾಳಂ ಗಾಯಕಿನ, ಹಾಗೆ ಪ್ರತಿಯೊಂದು ಭಾಷೆಯಲ್ಲಿ ಅವರು ತನ್ನ ಭಾಷೆ ಭಾಷೆಯಲ್ಲಿ ಹೇಗೆ ಹಾಡ್ತಾರೆ ಅದೇ ರೀತಿಯಲ್ಲಿ ಹಾಡ್ತಾಯಿದ್ರು. ಯಾವುದೇ ತಪ್ಪಿಲ್ಲದೆ ಒಂದೊಂದು ಶಬ್ದಕ್ಕೆ ಅದಕ್ಕೆ ಬಹಳ ನ್ಯಾಯ ಕೊಟ್ಟು ಅದನ್ನು ಚೆನ್ನಾಗಿ ಹಾಡಿ ನಿರ್ದೇಶಕರ ಸಂಗೀತ ನಿರ್ದೇಶಕರ ಕೈಗೆ ಒಪ್ಪಿಸೋದ್ರಿಂದ ಅವರು ಇಷ್ಟು ಚಿಕ್ಕ ವಯಸ್ಸಲ್ಲಿ ಇಷ್ಟು ಒಂದು ಹೆಸರುವಾಸಿಯಾಗಿದ್ದಾರೆ. ಇವತ್ತಿನ ನನ್ನ ಈ ವಿಡಿಯೋದಲ್ಲಿ shreya ghoshal ಅವರ ಜೀವನ ಪಯಣ ಹಾಗೂ ಗಾಯನ ಪಯಣದ ಬಗ್ಗೆ ಒಂದಷ್ಟು ಮಾಹಿತಿಗಳು, ನನಗೆ ಗೊತ್ತಿರುವಂತಹ ಮಾಹಿತಿಗಳು. ಭಾರತೀಯ ಒಂದು ಅಗ್ರಗಣ್ಯ ಗಾಯಕರಲ್ಲಿ ಗಾಯಕಿಯರಲ್ಲಿ ಕ್ವೀನ್ ಆಫ್ ಡೈಮ್ ಡೈನಾಮಿಕ್ಸ್ ಅಂತಲೇ ಹೆಸರು ಪಡೆದ ನಮ್ಮ ಪ್ರೀತಿಯ ಒಂದು ಗಾಯಕಿಗೆ ನಮ್ಮೆಲ್ಲರ ಕಡೆಯಿಂದ ಗೌರವ ಸಲ್ಲಿಸ್ತಾ ಅವರ ವಿಡಿಯೋವನ್ನು ಶುರು ಮಾಡೋಣ. shreya ghoshal ಅವರು ಹುಟ್ಟಿರೋದು ಮಾರ್ಚ್ ಹನ್ನೆರಡು ಸಾವಿರದ ಒಂಬೈನೂರ ಎಂಬತ್ನಾಲ್ಕು, ಅಂದರೆ ಇತ್ತೀಚೆಗೆ ಇತ್ತೀಚೆಗೆ ಹುಟ್ಟಿದಾಗಿದೆ ಅಲ್ವಾ. ಅಂದರೆ ಪಶ್ಚಿಮ ಬಂಗಾಳದಲ್ಲಿ ಇವರು ಹುಟ್ಟಿರೋದೆಲ್ಲ. ಮೂರುವರೆ ವಯಸ್ಸು ನಾಲ್ಕು ವಯಸ್ಸಿನ ಒಳಗೆ ಇವರು ತಾಯಿ ಜೊತೆ ಸಂಗೀತ ಅಭ್ಯಾಸ ಮಾಡೋದಂದರೆ ಕೀಬೋರ್ಡ್ ಅಭ್ಯಾಸ ಮಾಡ್ತಾರೆ. ಇವರ ತಾಯಿಗೂ ಒಳ್ಳೆಯ ಸಂಗೀತ ಜ್ಞಾನ ಇತ್ತು. ತಂದೆ ಪರಮಾಣು ವಿಜ್ಞಾನಿ ಆಗಿರುತ್ತೆ ಆಗಿರ್ತಾರೆ. ತಾಯಿ ಅಂದರೆ ಸಾಹಿತ್ಯ ಸಂಗೀತದಲ್ಲೆಲ್ಲ ಬಹಳ ಒಲವು ತೋರೋದಲ್ಲದೆ ಅವರು ಸಾಹಿತ್ಯ ಸಾಹಿತ್ಯದಲ್ಲಿ ಡಿಪ್ಲೊಮಾ, ಪಿ ಎಚ್ ಡಿ ಹೀಗೆಲ್ಲ ಮಾಡಿದ ಒಂದು ಮಹಾನ್ ತಾಯಿಯದು. ಹಾಗೆ ಅವರ ಒಂದು ಮೂರುವರೆ ನಾಲ್ಕು ವರ್ಷದಲ್ಲಿ ಅವರು ತಾಯಿ ಜೊತೆ ಸಂಗೀತ ಅಭ್ಯಾಸವನ್ನು ಮಾಡ್ತಾರೆ. ಮಗಳ ಸಂಗೀತದ ಉತ್ಸಾಹವನ್ನು ಅವರು ನೋಡಿ ನಂತರ ಅವರು ಮಹೇಶ್ ಚಂದ್ರ ಶರ್ಮಾ ಅವರ ಬಳಿ ಹಿಂದೂಸ್ತಾನಿ ಶೈಲಿಯ ಸಂಗೀತ ಕಲೀಲಿಕ್ಕೆ ಅಲ್ಲಿ ಕರ್ಕೊಂಡೋಗಿ ಬಿಡ್ತಾರೆ. ಅಲ್ಲಿ ಇವರು ಹಿಂದೂಸ್ತಾನಿ ಸಂಗೀತವನ್ನು ಅಷ್ಟು ಪುಟ್ಟ ವಯಸ್ಸಿಗೆ ಅಭ್ಯಾಸ ಮಾಡೋದು ಶುರು ಮಾಡ್ತಾರೆ. ಇಷ್ಟೊಂದು ಸಂಗೀತದ ಉತ್ಸಾಹ ಇರುವ ತನ್ನ ಈ ಪುಟ್ಟ ಮಗುವನ್ನು ಸಂಗೀತ ಲೋಕಕ್ಕೆ ಅರ್ಪಿಸಬೇಕಂತ ತಾಯಿಗೆ ಮಹದಾಸೆ ಆಗಿತ್ತು. ಯಾಕೆಂದರೆ ಅವರು ಸಂಗೀತದಲ್ಲಿ ಅವರಿಗೆ ಬಹಳ ಉತ್ಸಾಹ ಇತ್ತು. ಅದಲ್ಲದೆ ಸಾಹಿತ್ಯದಲ್ಲಿ ಕಲಾ ಪದವಿಯನ್ನು ಕೂಡ ಪಡೆದವರು. ಹಾಗಾಗಿ ಅವರು ಅಭ್ಯಾಸ ಮಾಡಲಿಕ್ಕೆ ಶುರು ಮಾಡ್ತಾರೆ. ಶ್ರೇಯಾ ಅವರು ಮಹೇಶ್ ಚಂದ್ರ ಶರ್ಮಾ ಅವರ ಬಳಿ ಸಂಗೀತ ತರಬೇತಿ ಪಡೆಯುವ ಸಮಯದಲ್ಲಿ ಅವರು ಸಾರೆಗಮ ಸಣ್ಣ ಮಕ್ಕಳ ಒಂದು ಕಾರ್ಯಕ್ರಮದಲ್ಲಿ ದೂರದರ್ಶನದಲ್ಲಿ ಅವರು ಒಂದೆರಡು ಸಲ ಭಾಗವಹಿಸ್ತಾರೆ. ಅಲ್ಲಿ ಇವರ ಕೇಳುಗರು ಇರ್ತಾರಲ್ಲ, ನಮ್ಮಂಥ ಹುಚ್ಚರು ಸಂಗೀತ ಕೇಳುವವರು ಬಹಳಷ್ಟು ಜನ ಇರ್ತಾರೆ. ಅಷ್ಟು ಚಿಕ್ಕ ವಯಸ್ಸಲ್ಲಿ ಈ ಹುಡುಗಿ ಹಾಡಿದ್ದನ್ನು ನೋಡಿ ಎಲ್ಲರೂ ಕೂಡ ಬಹಳ ಆಶ್ಚರ್ಯ ಪಡ್ತಾರೆ. ಯಾಕಂದರೆ ಇಷ್ಟು ಚೆನ್ನಾಗಿ ಇಷ್ಟು ಚಿಕ್ಕ ವಯಸ್ಸಲ್ಲಿ, ಕಿರು ವಯಸ್ಸಲ್ಲಿ ಈ ಥರ ಹಾಡ್ಬೋದಾ ಅಂತ ಎಲ್ಲರೂ ಮೂಗಿನ ಮೇಲೆ ಬೆರಳಿಟ್ಟು ನೋಡ್ತಾರೆ. ಹಾಗಾಗಿ ಇವರ ನಂತರದ ಹೆಚ್ಚಿನ ಸಂಗೀತ ವಿದ್ಯಾಭ್ಯಾಸವನ್ನು ಹಿಂದಿ ಭಾಷೆಯ ಸಂಗೀತ ನಿರ್ದೇಶಕರಾದ ಕಲ್ಯಾಣ್ ಜಿ ಬಳಿ ಮತ್ತಷ್ಟು ಇವರು ಸಂಗೀತ ಕಲೀಲಿಕ್ಕೆ ಅಂತ ಬಿಡ್ತಾರೆ. ಅದು ಬಿಡಲಿಕ್ಕೆ ಮೇನ್ ಕಾರಣ, ಇವರು ದೂರದರ್ಶನದಲ್ಲಿ ಆದಮೇಲೆ ಸೋನು ನಿಗಮ್ ಸೋನು ನಿಗಮನ ಒಂದು ನಿರೂಪಣೆಯಲ್ಲಿ ಝೀ ಝೀ ಹಿಂದಿಯಲ್ಲಿ ಒಂದು ಸಂಗೀತ ಸಾರಿಗಮಪ ಅಂತ ಒಂದು ಸಂಗೀತ ಕಾರ್ಯಕ್ರಮ ನಡೀತಾ ಇತ್ತು. ಅಲ್ಲಿ shreya ghoshal ಅವರು ಹಾಡ್ತಾರೆ. ಆಗಲೂ ಅದು ಮಕ್ಕಳ ವಿಭಾಗದಲ್ಲಿ ಇವರು ಹಾಡೋದು. ಅಲ್ಲಿ ಕೂಡ ಒಂದಕ್ಕಿಂತ ಒಂದು ಒಂದಕ್ಕಿಂತ ಒಂದು ಹಾಡು ಮಿಗಿಲಾಗಿ ಹಾಡ್ತಾರೆ ಅವರು. ಅಲ್ಲಿ ಕೂಡ ಪ್ರತಿಯೊಬ್ಬರಿಗೆ ಅವರಿಗೆ ಏನು ಗೊತ್ತಾ, ಇವರ ಹಾಡು ಬಂದರೆ ಸಾಕು. ಯಾಕಂದರೆ ಇವರ ಕಾರ್ಯಕ್ರಮಕ್ಕೆ ಎಲ್ಲ ಮನೆ ಮನೆಯಲ್ಲಿ, ಅದಕ್ಕೆ ಭಾಷಾ ಭೇದವಿರಲಿಲ್ಲ, ಎಲ್ಲ ಮನೆಯಲ್ಲಿ ಕೂಡ ಆ ಸಮಯಕ್ಕೆ ಬಂದು ಝೀ ಹಿಂದಿ ನೋಡೋದು. ಇವರ ಇವರದೇ ಹಾಡಿಗೆ ಪ್ರತ್ಯೇಕ ಅಭಿಮಾನಿಗಳಿದ್ದರು. ಅಲ್ಲಿ ಇವರನ್ನು ಕಲ್ಯಾಣ್ಜಿ ಗುರುತಿಸ್ಕೊಂಡು, ಇಲ್ಲ ಈ ಮಗುವನ್ನು ಹೀಗೆ ಬಿಟ್ಟರೆ ಸಾಲದು, ಈ ಮಗುವಿಗೆ ಮುಂದೆ ಬಹಳ ದೊಡ್ಡ ಭವಿಷ್ಯ ಇದೆ. ಯಾಕಂದರೆ ಇದೆಲ್ಲ ನಮ್ಮ ಒಂದು ಚಿತ್ರರಂಗಕ್ಕೆ, ನಮ್ಮ ಸಮಾಜಕ್ಕೆ, ನಮ್ಮ ದೇಶಕ್ಕೆ ಒಂದು ದೊಡ್ಡ ಬಹುದೊಡ್ಡ ಕೊಡುಗೆ ಅಲ್ವ ಇಂಥ ಗಾಯಕಿಯರು, ಅದಲ್ಲದೆ ಹುಟ್ಟು ಗಾಯಕಿಯರು. ಇವರಿಗೆ ಹೆಚ್ಚಿನ ಸಂಗೀತ ವಿದ್ಯಾಭ್ಯಾಸವನ್ನು ಅವರು ಕೊಡಿಸ್ತಾರೆ. ಇನ್ನೊಂದು ವಿಶೇಷ ಏನಂದರೆ, ಸೋನು ನಿಗಮ್ ಅವರು ನಡೆಸುವ ನಡೆಸ್ತಿದ್ದ ಒಂದು ಸಂಗೀತ ಆ ಒಂದು ಕಾರ್ಯಕ್ರಮ ಇದಿದೆ ಅಲ್ವ, ರಿಯಾಲಿಟಿ ಶೋ ಸರಿಗಮಪ, ಅದರಲ್ಲಿ ಇವರು ವಿಜೇತರು ಕೂಡ ಆಗಿರ್ತಾರೆ. ಅದಕ್ಕೆ ತಕ್ಕಂತೆ ಸೌಂದರ್ಯ, ಸೌಂದರ್ಯಕ್ಕೆ ತಕ್ಕಂತೆ ಹಾಡುಗಳು ಎಲ್ಲವೂ ಕೂಡ ಇವರ ಒಂದು ಇವರ ಪಾಲಾಗಿತ್ತು. ಯಾಕಂದರೆ ನೋಡಲಿಕ್ಕೆ ಬಹಳ ಮುದ್ದಾದ ಹೆಣ್ಣು ಮಗಳು, ಅದು ಅಲ್ಲದೆ ಹಾಡಿದರೆ ಕೋಗಿಲೆ ಹಿಂದೆ ನಿಲ್ಲಬೇಕು. ಹೀಗಾಗಿ ಅವರು ಒಂದು ಆ ಸಮಯದಲ್ಲಿ ಎಲ್ಲ ಕಡೆ ಇವರು ಚಿಕ್ಕ ವಯಸ್ಸಲ್ಲಿ ಇವರ ಹೆಸರು ಈ ಥರ ಪ್ರಸಿದ್ಧಿ ಆಗಲಿಕ್ಕೆ ಶುರುವಾಯಿತು. ನಂತರ ಅವರು ಕಲ್ಯಾಣ್ಜಿ ಅವರ ಜೊತೆ ಹೆಚ್ಚಿನ ಸಂಗೀತ ವಿದ್ಯಾಭ್ಯಾಸಕ್ಕೆ ಹೋಗಿ ಅಲ್ಲಿ ಎರಡು ವರ್ಷ ಅವರು ಸಂಗೀತವನ್ನು ಕಠಿಣ ಅಭ್ಯಾಸ ಮಾಡ್ತಾರೆ. ಆ ಸರಿಗಮಪ ಕಾರ್ಯಕ್ರಮಕ್ಕೆ ಕಲ್ಯಾಣ್ಜಿಯವರು ತೀರ್ಪುಗಾರರು ಕೂಡ ಆಗಿದ್ದರು. ಹಾಗೆ ಅವರು ಅವರ ಹೆತ್ತವರ ಹತ್ರ ಅವರು ತುಂಬ ರಿಕ್ವೆಸ್ಟ್ ಮಾಡ್ತಾರೆ, ಈ ಎರಡು ವರ್ಷದ ಸಂಗೀತ ಅಭ್ಯಾಸದ ಮತ್ತಿನ ಎರಡು ವರ್ಷದ ಸಂಗೀತ ಅಭ್ಯಾಸದ ನಂತರ ನೀವು ಮಗಳಿಗಾಗಿ ಬೊಂಬೈಗೆ ನೀವು ಸ್ಥಳಾಂತರ ಮಾಡಲೇಬೇಕು, ಮತ್ತಷ್ಟು ಇವರಿಗೆ ಸಂಗೀತದ ಹೆಚ್ಚಿನ ಒಂದು ಅಭ್ಯಾಸವನ್ನು ಮಾಡಬೇಕಾಗುತ್ತೆ. ಯಾಕಂದರೆ ಅವ್ರಿಗೆ ಗೊತ್ತಿತ್ತು ಶ್ರೇಯಾ ಘೋಷಾಲ್ನ ಭವಿಷ್ಯ. ಯಾಕಂದರೆ ಸಂಗೀತ ನಿರ್ದೇಶಕರಾಗಿರೋದಕ್ಕೆ ಅವರಿಗೆ ಈ ಹುಡುಗಿ ಬಂದು ಮುಂದಿನ ಇವರ ಜರ್ನಿ ಯಾವುದೋ ಬಹಳ ಎತ್ತರಕ್ಕೆ ಏರ್ಬೋದು ಅಂತ ಇವರ ಮನೆಯವರ ಹತ್ರ ರಿಕ್ವೆಸ್ಟ್ ಮಾಡಿದಾಗ ಅವರ ಕುಟುಂಬ ಸಮೇತ ಎಲ್ಲರೂ ಬೊಂಬೆಯಲ್ಲಿ ನೆಲೆಸ್ತಾರೆ. ನಂತರದ ವಿದ್ಯಾಭ್ಯಾಸಕ್ಕಾಗಿ, ಸಂಗೀತ ವಿದ್ಯಾಭ್ಯಾಸಕ್ಕಾಗಿ ಕಲ್ಯಾಣ್ಜಿಯವರು ಮುಕ್ತಾ ಬಿಡೆ ಅನ್ನುವ ಬಹಳ ದೊಡ್ಡ ಸಂಗೀತ ಪಂಡಿತರ ಹತ್ರ shreya ghoshal ಅವ್ರನ್ನ ಬಿಡ್ತಾರೆ. ಅಲ್ಲಿ ಉನ್ನತ ಮಟ್ಟದ ಸಂಗೀತ ಪಡೀತಾರೆ. ಪಡೆದು ಅವರು ಮತ್ತೆ ಅಲ್ಲಿಂದ ಶ್ರೇಯಾ ಅವರ ಜೀವನದ ಒಂದು ದಿಕ್ಕೇ ಬದಲಾಯಿತು. ಅವರು ಸಂಜಯ್ ಲೀಲಾ ಬನ್ಸಾಲಿ ಅವರ ದೇವದಾಸ್ ಚಿತ್ರಕ್ಕೆ ಹಾಡ್ತಾರೆ. ಆ ಹಾಡು ಎಲ್ಲರಿಗೂ ಗೊತ್ತಲ್ವ. ಅಲ್ಲಿ ಹಾಡಿದ ಮೇಲೆ ಅವರು ತುಂಬ ಪ್ರಖ್ಯಾತರಾಗ್ತಾರೆ. ಮತ್ತೆ ಮತ್ತೆ ಅವರ ಹಾಡುಗಳನ್ನು ಟಿ ವಿಯಲ್ಲಿ ಕೇಳೋದು. ಆಗ ಒಂದು ಸಿ ಡಿಗಳೆಲ್ಲ ಬರ್ತಾಯಿತ್ತಲ್ವ, ಬಹಳಷ್ಟು ಲಕ್ಷಾಂತರ ಸಿ ಡಿಗಳು ಕೂಡ ಅದು ವ್ಯಾಪಾರ ಆಗಿದೆ. ಹಾಗಾಗಿ ಆ ಒಂದು ಹಾಡಲ್ಲೇ ನಮ್ಮ shreya ghoshal ಅವರು ಬಹಳಷ್ಟು ಪ್ರಸಿದ್ಧಿಯಾಗಿಬಿಟ್ರು. ಬರೇ ಮುಂಬೈಯಲ್ಲಿ ಅಥವಾ ಮಹಾರಾಷ್ಟ್ರದಲ್ಲೆಲ್ಲ, ಇಡೀ ಭಾರತದಲ್ಲಿ, ಇಡೀ ನಮ್ಮ ಒಂದು ಏನು ಹೇಳೋದು ಎಲ್ಲ ಒಂದು ಎಲ್ಲ ಭಾರತ ಅಲ್ಲದೆ ಎಲ್ಲ ವಿದೇಶ ವಿದೇಶಗಳಲ್ಲಿ ಕೂಡ ನಮ್ಮ ಭಾರತದವರು ಹಾಡು ಕೇಳುವವರು ಇದ್ದಾರಲ್ವ, ಎಲ್ಲರಿಗೂ ಕೂಡ ಆ ಒಂದು ಹಾಡು ಬಹಳ ಇಷ್ಟ ಆಯಿತು. ಆ ಧ್ವನಿ ಇಷ್ಟ ಆಯಿತು, ಆ ಹಾಡಿನ ಶೈಲಿ ಕೂಡ, ಅವರ ಹಾಡುವ ಒಂದು ರೀತಿ ಎಲ್ಲರಿಗೂ ಇಷ್ಟ ಆಗಿ ಅವರು ಬಹಳ ಒಂದೇ ಒಂದು ಹಾಡಲ್ಲಿ ಕೂಡ ಪ್ರೇ ಫೇಮಸ್ ಆಗಿಬಿಟ್ರು. ಮತ್ತಿನ ದಿನಗಳಲ್ಲಿ ಒಂದು ದೊಡ್ಡ ಚರಿತ್ರೆಯನ್ನೇ ಸೃಷ್ಟಿ ಮಾಡಿದರು. ತಮಿಳು, ಮಲಯಾಳಂ, ಕನ್ನಡ, ಆಮೇಲೆ ತೆಲುಗು, ಮರಾಠಿ, ಒಡಿಸ್ಸಾ, ಬೆಂಗಾಳಿ, ಯಾವ ಭಾಷೆಯಲ್ಲಿ ಅಂತ ಇಲ್ಲ, ಎಲ್ಲ ಕಡೆಯಿಂದ ಅವರಿಗೆ ಆಫರ್ ಬರಲಿಕ್ಕೆ ಶುರು ಆಯಿತು. ಆಫರ್ ಬಂದು ಬಂದು ಇವರಿಗೆ ಸಮಯ ಕೊಡಲಿಕ್ಕೆ ಆಗದಾಯಿತು. ಅಂತಹ ಒಂದು ಅವಕಾಶಗಳು ಇವರನ್ನು ಹುಡುಕಿ ಇವರ ಕಾಲಡಿಗೆ ಬರಲಿಕ್ಕೆ ಶುರು ಆಯಿತು. ಅದೇ ಮುಖ್ಯ ಕಾರಣ ಅಂದರೆ ಅವರು ಅದದು ಭಾಷೆ ಹಾಡುಗಳನ್ನು ಅದದು ನಾನು ಅದೇ ಭಾಷೆಯವಳು ಅನ್ನುವ ರೀತಿಯಲ್ಲಿ ಪ್ರೆಸೆಂಟ್ ಮಾಡ್ತಾಯಿದ್ರು. ಅದು ಕನ್ನಡದಲ್ಲಂತೂ ಒಂದು ಮುನ್ನೂರು ಹಾಡುಗಳ ಮೇಲೆ ಸಿಕ್ಕಿದೆ, ಹಿಂದಿಯಲ್ಲೊಂದು ಸಾವಿರದ ನೂರು ಹಾಡು, ಹಾಗೆ ಬೆಂಗಾಳಿಯಲ್ಲಿ ಕೂಡ ಅವರಿಗೆ ಮುನ್ನೂರ ಹತ್ತತ್ರ ಹಾಡು ಸಿಕ್ಕಿದೆ. ಹೀಗೆ ಹಾಡ್ತಾ ಹಾಡ್ತಾ ಅದರಲ್ಲಿ ನೂರಾರು ಸ್ಟೇಜ್ ಕಾರ್ಯಕ್ರಮಗಳು, ಸಾವಿರಾರು ಸ್ಟೇಜ್ ಕಾರ್ಯಕ್ರಮಗಳು, ಭಕ್ತಿಗೀತೆಗಳು ಹೀಗೆ ಹಾಡ್ತಾ ಹೋದರು. ಹಾಗೆ ಅವರು ಈಗಲೂ ಕೂಡ ಅದೇ ರೀತಿಯಲ್ಲಿ ಬ್ಯುಸಿಯಾಗಿದ್ದಾರೆ. ಅವರೊಂದು ಹಾಡಬೇಕ ಹಾಡು ಅವರು ಸೈನ್ ಹಾಕಬೇಕಂದ್ರೆ ಎರಡು ಮೂರು ವರ್ಷಕ್ಕೆ ಮೊದಲೇ ಅವರು ಅವರ ಬಳಿ ಹೋಗಬೇಕಾಗಿತ್ತಂತೆ. ಅವರಿಗೆ ನಾಳೆ ಬಂದು ಹಾಡು ಅಂದರೆ ಅವರ ಕೈಯಲ್ಲಿ ಆಗೋದಿಲ್ಲ. ಯಾಕಂದರೆ ಅಷ್ಟು ಹಾಡುಗಳು ಕೂಡ ಅವರ ಕೈ ಬಂದು ಸೇರಿರುತ್ತೆ.
ಅದರ ಜೊತೆಗೇ ಅವರು ಒಳ್ಳೆಯ ತೀರ್ಪುಗಾರರಾಗಿ ಕೂಡ ರಿಯಾಲಿಟಿ ಶೋ ಅಲ್ಲಿ ಪಾಲ್ಗೊಳ್ಳಲಿಕ್ಕೆ ಶುರು ಆಯಿತು. ಅದು ಫೇಮಸ್ ನಿರ್ದೇಶಕರ ಜೊತೆ, ಕುನಾಲ್ ಗಾಂಜಾವಾಲ ಮತ್ತು ಪ್ರೀತಮ್, ಸಂಗೀತ ಸಂಯೋಜಕ ಪ್ರೀತಮ್ ಜೊತೆ ಎಲ್ಲ ವಾಯ್ಸ್ ಆಫ್ ಇಂಡಿಯಾ ಉಸ್ತಾದಲ್ಲಿ ಅವರು ಒಂದು ತೀರ್ಪುಗಾರರಾಗಿ ಪಾಲ್ಗೊಳ್ಳಲಿಕ್ಕೆ ಶುರು ಆದಮೇಲೆ ಅವ್ರದ್ದೆಲ್ಲ ಅವರ ಒಂದು ಪ್ರಸಿದ್ಧಿ ಇನ್ನಷ್ಟು ಮೇಲೆ ಹೋಯಿತು. ಯಾಕೆಂದರೆ ಯಾವುದೊಂದು ಕಾರ್ಯ, ದೊಡ್ಡ ದೊಡ್ಡ ಕಾರ್ಯಕ್ರಮಕ್ಕೆ ಶ್ರೇಯಲ್ನ ಅಥವಾ ಫಿಲ್ಮ್ ಫೇರ್ ಪ್ರಶಸ್ತಿ ಅದಕ್ಕೆಲ್ಲ ಶ್ರೇಯಾ ಘೋಷಾಲ್ನ ಕರಿಬೇಕಂದ್ರೂ ಅವರು ಅಷ್ಟು ಬ್ಯುಸಿಯಾಗಿದ್ದರು. ಅದು ಹೇಗೋ ಅವರು ಸಮಯ ಮಾಡಿಕೊಂಡು ಬರ್ತಿದ್ರು ಬಿಟ್ಟರೆ ಅವರಿಗೆ ಯಾವುದಕ್ಕೂ ಸಮಯ ಇರಲಿಲ್ಲ. ಹಾಗೆ ಅವರಿಗೆ ಅವರು ಪ್ರೀತಿಸುವ ಒಂದು ಬಾಲ್ಯದ ಗೆಳೆಯನು ಕೂಡ ಇದ್ದರು. ಹಾಗೆ ಅವರು ಮತ್ತೆ ಮತ್ತೆ ಅವರಿಗೆ ಮದುವೆ ಆಗುವ ವಯಸ್ಸಾಗ್ತಾ ಬಂತು. ಹಾಗೆ ಎರಡು ಸಾವಿರದ ಹದಿನೈದರಲ್ಲಿ ಅವರ ಮದುವೆ ಕೂಡ ನಡೆಯುತ್ತೆ. ಅನಂತರ ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಮಗು ಹುಟ್ಟುತ್ತೆ. ಎರಡು ಸಾವಿರದ ಹದಿನೈದರಲ್ಲಿ ಅವರ ಬಾಲ್ಯ ಗೆಳೆಯನಾದವರು ದೊಡ್ಡ ಬಹುದೊಡ್ಡ ಉದ್ಯಮಿ, ಅವರ ಶೀಲಾದಿತ್ಯ ಉಪಾಧ್ಯಾಯ ಅಂತ ಅವರನ್ನು ಮದುವೆ ಆಗ್ತಾರೆ. ಎರಡು ಸಾವಿರ ಒಂದರಲ್ಲಿ ಒಂದು ಗಂಡು ಮಗುನೂ ಹುಟ್ಟುತ್ತೆ. ಆದರೆ ಅವರ ಒಂದು ಏನು ಹೇಳೋದು, ಒಂದು ಅವಕಾಶಕ್ಕೆ ಯಾವುದೇ ಬರ ಬರಲಿಲ್ಲ. ಸಂಗೀತ ನಿರ್ದೇಶಕರಿಗೆ ಅವರನ್ನು ಕೈಗೆ ಸಿಗ್ತಾ ಇರಲಿಲ್ಲ ಅಂತ ಬಿಟ್ಟರೆ ಇವರಿಗಂತೂ ಅವಕಾಶವು ಮದುವೆ ಆದಮೇಲೂ ಮಗು ಆದಮೇಲೆ ಇವರ ಅವಕಾಶ ಮೊದಲಿಗಿಂತ ಜಾಸ್ತಿ ಆಗ್ತಾ ಹೋಯಿತು. ಕನ್ನಡಕ್ಕೆ ಎಷ್ಟೊಂದು ಚಂದ ಚಂದವಾದ ಹಾಡುಗಳನ್ನು ಕೊಟ್ಟಿದ್ದಾರಲ್ವ ಅವರು. ಸಾಲುತ್ತಿಲ್ಲವೇ ಸಾಲುತ್ತಿಲ್ಲವೇ ತನ್ಮಯಳಾದೆನು ಗಗನವೇ ಬಾಗಿ ಭುವಿಯನು ಮಳೆ ನಿಂತು ಹೋದ ಮೇಲೆ ಹೂವಿನ ಬಾಣದಂತೆ ಯಾರಿಗೂ ಕಾಣ. ಹಾಡನ್ನು ಹುಡುಗಿ ಹಾಡಿದ ಮೇಲೆ ಅದರ ಒರಿಜಿನಲ್ ಹಾಡು ಯಾವುದು ಅಂತ ನಿಜವಾಗ್ಲೂ ಗೊತ್ತಾಗ್ತಾ ಇಲ್ಲ. ಒಂದು ಮಳೆ ಬಿಲ್ಲು ಒಂದು ಹೀಗೆ ಕನ್ನಡದಲ್ಲಿ ಅವರು ಅಷ್ಟಷ್ಟು ಒಳ್ಳೆಯ ಹಾಡುಗಳನ್ನು ಕೊಟ್ಟಿದ್ದಾರೆ. ಹಾಗೆ ಮಲಯಾಳಂ, ತಮಿಳು ಎಲ್ಲ ಭಾಷೆಯಲ್ಲಿ ಕೂಡ ಅವರ ಸಾಕಷ್ಟು ಹಾಡುಗಳನ್ನು ನಾನು ಕೇಳಿದ್ದೀನಿ. ಏನು ಇಪ್ಪತ್ತು ಭಾಷೆ ಅಂದರೆ ಇದೇನು ಸಾಧಾರಣವಾದ ಭಾಷೆನ? ಅದರಲ್ಲಿ ಇವಾಗಲೇ ಅವರು ಚಲನಚಿತ್ರಕ್ಕೇ ಮೂರು ಸಾವಿರದಿಂದ ಮೇಲೆ ಹಾಡಿದ್ದಾರೆ. ಸ್ಟೇಜ್ ಕಾರ್ಯಕ್ರಮಗಳಿಗಂತೂ ಲೆಕ್ಕ ಇಲ್ಲ. ಈಗಲೇ ಅವರಿಗೆ ಚಿಕ್ಕ ವಯಸ್ಸು, ಇನ್ನು ಒಂದು ಸಾವಿರಾರು ಹಾಡುಗಳನ್ನು ಅವರು ಹಾಡ್ಬೋದು. ಅವರೊಂದು ಜೂನಿಯರ್ ಲತಾ ಮಂಗೇಶ್ಕರ್ ಕಡೆ ಹೋಗ್ಬೋದು. ಯಾಕೆಂದರೆ ಅವರು ಒಂದು ಐವತ್ತು ಸಾವಿರ ಇದೇ ಥರ ಅವರು ಹೋದರೆ, ಯಾಕೆಂದರೆ ಅವ್ರಿಗೆ ಯಾವತ್ತೂ ಅವಕಾಶ ಕಡಿಮೆ ಆಗಲ್ಲ. ಎಷ್ಟೇ ಗಾಯಕಿ ಗಾಯಕರು ಬರಲಿ, ನಮ್ಮ ಶ್ರೇಯಾ ಘೋಷಾಲಿಗಂತೂ ಅವಕಾಶ ಕಡಿಮೆ ಆಗಲ್ಲ. ಅವರು ಇತ್ತೀಚೆಗೆ ಕನ್ನಡದಲ್ಲೊಂದು ಸಂಗೀತ ನಿರ್ದೇಶಕರು ಹೋದಾಗ ನನಗೆ ಸಮಯ ಇಲ್ಲ ಅಂತ ಹೇಳಿದ್ದಾರೆ. ಆದರೆ ಅದು ನಿಜವೂ ಕೂಡ ಆಗಿರ್ಬೋದು. ಯಾಕಂದರೆ ಮಕ್ಕ ಸಂಸಾರ ಅದು ಮತ್ತು ಅವರ ವೃತ್ತಿ ಜೀವನ ಎಲ್ಲವನ್ನು ಒಂದೇ ಥರ ತಗೊಂಡು ಹೋದಾಗ ಒಂದು ವೇಳೆ ಸಮಯ ಇಲ್ಲದಿರ್ಬೋದು, ಅದನ್ನು ನಾವು ನಾವು ನೆಗೆಟಿವ್ ಆಗಿ ಮಾತಾಡಬಾರ್ದು. ಎಷ್ಟೆಷ್ಟು ಒಳ್ಳೆಯ ಹಾಡುಗಳನ್ನು ಅವರು ಕನ್ನಡಕ್ಕೆ ಕೊಟ್ಟಿದ್ದಾರೆ. ಹಾಗೆ ಅವರಿಗೆ ಹಾಡು ಕೊಟ್ಟ ನಿರ್ದೇಶಕರ ಜೊತೆಲ್ಲ ಅವರಿಗೆ ಒಳ್ಳೆಯ ಒಂದು ಆತ್ಮೀಯ ಸಂಬಂಧ ಕೂಡ ಇದೆ. ಅವರ ನೆನಪು ಕೂಡ ಇವರಿಗೆ ಯಾವಾಗಲೂ ಇದೆ. ಹಾಗಾಗಿ ಒಂದು ಹಾಡು ಹಾಡಲಿಕ್ಕೆ ಆಗೋದಿಲ್ಲ ಅಂದ ತಕ್ಷಣ ಅವರನ್ನು ನಾವು ನೆಗೆಟಿವ್ ಆಗಿ ಮಾತಾಡುವ ಹಾಗಿಲ್ಲ. ಯಾಕಂದರೆ ಮತ್ತಷ್ಟು ಅವರು ಹಾಡನ್ನು ಕನ್ನಡದಲ್ಲಿ ಹಾಡ್ಬೋದು. ಇಷ್ಟರಲ್ಲೇ ಇವರಿಗೆ ಸಿಕ್ಕಿದ ಅವಾರ್ಡನ್ನು ಕೇಳಿದರೆ ನಮಗೆ ತಲೆಯೆಲ್ಲ ಸುತ್ತುತ್ತೆ, ಅಂತಹ ಅವಾರ್ಡ್ ಬಂದಿದೆ ಅವರಿಗೆ. ನ್ಯಾಷನಲ್ ಫಿಲ್ಮ್ ಅವಾರ್ಡು ಐದು ಬಂದಿದೆ, ಆಮೇಲೆ ಕೇರಳ ಸ್ಟೇಟ್ ನಾಲ್ಕು, ತಮಿಳು ಎರಡು, ತೆಲುಗು ಒಂದು, ಕನ್ನಡದಲ್ಲಿ ಒಂದಷ್ಟು ಅವಾರ್ಡ್ ಬಂದಿದೆ ಏಳು, ಆಮೇಲೆ ಐಫಾ ಅವಾರ್ಡ್ ಹತ್ತು, ಐಫಾ ಉತ್ಸವ ಎರಡು ಬಂದಿದೆ, ಮಿರ್ಚಿ ಮ್ಯೂಸಿಕ್ ಇಪ್ಪತ್ತು, ಮಿರ್ಚಿ ಮ್ಯೂಸಿಕ್ ಸೌತ್ ಏಳು ಬಂದಿದೆ, ಬಂಗಾಳಿ ರಾಜ್ಯದಲ್ಲಿ ಏಳು ಅವಾರ್ಡ್ ಬಂದಿದೆ, ಹಾಗೆ ಮರಾಠಿಯಲ್ಲಿ ನಾಲ್ಕು. ಆಮೇಲೆ ಅವರಿಗೆ ನಮ್ಮ ಯು ಎಸ್ ಎ ಅಲ್ಲಿಂದ ಆ ಗೌರ್ಮೆಂಟಿಂದ ಕೂಡ ಇವರಿಗೆ ಒಳ್ಳೆಯ ಒಂದು ಅವಾರ್ಡ್ ಬಂದಿದೆ. ಅದಲ್ಲದೆ ಇವರ ಒಂದು ನಮ್ಮ shreya ghoshal ಡೇ ಅಂತ ಕೂಡ ಜೂನು ಇಪ್ಪತ್ತಾರಕ್ಕೆ ಇರಬೇಕು. ಜೂನ್ ಇಪ್ಪತ್ತಾರರಂದು ಶ್ರೇ ಓಹಿ ರಾಜ್ಯದ ಯು ಎಸ್ ಕಡೆಯಿಂದವರಿಗೆ shreya ghoshal ಡೇ ಅಂತ ಒಂದು ಡೇನ ಮಾಡಿದ್ದಾರೆ. ಯಾಕಂದರೆ ಇವರ ಅದ್ಭುತ ಹಾಡುಗಳನ್ನು ಕೇಳಿ. ಮತ್ತು ಲಂಡನ್ you ಕೆಯಿಂದ ಗೌರವ ಸನ್ಮಾನ, ವಿಶ್ವದೆಲ್ಲೆಡೆ ಸಂಗೀತ ಸಾಧನೆಗೆ ಅವರಿಗೆ ಗೌರವ ಸಿಕ್ಕಿದೆ. ಅದು ಒಂದು ಎರಡು ಹೇಳ್ತಾ ಹೋದರೆ ಅದು ಮುಗಿಯದಂತಹ ಕತೆ. ಹಾಗೆ ನಮ್ಮ ಒಂದು ಭಾರತಕ್ಕೆ ಇಂಥ ಗಾಯಕಿಯರೆಲ್ಲ ಇರೋದು ಹೆಮ್ಮೆ ಅಲ್ವ. ಅವರೀಗ ಒಂದು ಹಾಡು ಕನ್ನಡದಲ್ಲಿ ಹಾಡಿಲ್ಲ ಅಂತ ಅಂದಾಗ ಅವರ ಬಗ್ಗೆ ಒಂದಷ್ಟು ನೆಗೆಟಿವ್ಗಳೆಲ್ಲ ಬರ್ತಾಯಿತ್ತು. ಹಾಗೆಲ್ಲ ಇವರು ನಮ್ಮ ಭಾರತದ ಗಾಯಕಿ ಅಲ್ವ, ನಮ್ಮೆಲ್ಲರ ಹೆಮ್ಮೆ shreya ghoshal ಅಂದರೆ. ಈ shreya ghoshal ಅವರು ಜಾನಕಮ್ಮ, ಚಿತ್ರ ಚೇಚಿ, ಹಾಗೆ ಲತಾ ಮಂಗೇಶ್ಕರ್, ಪಿ ಸುಶೀಲಮ್ಮ, ಹೀಗೆ ಹಲವು ಹಲವು ನಮ್ಮ ಒಳ್ಳೊಳ್ಳೆ ಅದ್ಭುತ ಗಾಯಕಿಯರನ್ನು ನಾವು ನಿಜವಾಗ್ಲೂ ದೇವರ ಫೋಟೋವನ್ನು ಇಟ್ಟು ಪೂಜೆ ಮಾಡುವ ಹಾಗೆ ಪೂಜೆ ಮಾಡಬೇಕು. ಯಾಕಂದ್ರೆ ನಮಗೆ ಎಂತೆಂಥ ಕೊಡುಗೆಗಳನ್ನು ಕೊಟ್ಟಿದ್ದಾರಲ್ವ. ಈಗ ಅವರಿಗೆ ಅದರಲ್ಲಿ ಹಣ ಬಂದಿರ್ಬೋದು, ಆದರೆ ಅವರಿಗೆ ದೇವರು ಕೊಟ್ಟ ಒಂದು ಕಲಾ ಸರಸ್ವತಿ ಕೊಟ್ಟ ಒಂದು ಕೊಡುಗೆಯಿಂದಾಗಿ ಅವರು ನಮ್ಮ ಅಂತಹ ಒಂದು ಕೇಳುಗರಿಗೆ ಒಂದು ಅದ್ಭುತವಾದ ಅವರ ವಾಯ್ಸಿಂದ ಹಾಡು ಕೊಡಲಿಕ್ಕೆ ಆಯಿತು. ಹಾಗಾಗಿ ಮತ್ತಷ್ಟು ಮತ್ತಷ್ಟು ಅವರಿಗೆ ಒಳ್ಳೆ ಒಳ್ಳೆ ಅವಕಾಶಗಳು ಬರಲಿ. ಯಾಕೆಂದರೆ ಸಂಗೀತ ಕ್ಷೇತ್ರ ಅನ್ನೋದು ಬಹಳ ದೊಡ್ಡದು, ಅದು ಸಮುದ್ರಕ್ಕಿಂತ ಬಹಳ ವಿಶಾಲವಾಗಿದ್ದು ಅಲ್ಲಿ ಯಾರಿಗೆ ಅವಕಾಶ ಇಲ್ಲ ಅಂತ ಇಲ್ಲ. ಯಾಕೆಂದರೆ ನ್ಯಾಯವಾಗಿ ನಮ್ಮ ಸಂಗೀತವನ್ನು ನ್ಯಾಯವಾಗಿ ಸರಸ್ವತಿ ದೇವರಿಗೆ ಅರ್ಪಿಸುವವರಿಗೆಲ್ಲರಿಗೂ ಕೂಡ ಇಲ್ಲಿ ನಮ್ಮ ಒಂದು ಭಾರತ ದೇಶದಲ್ಲಿ ಅವಕಾಶಗಳಿದೆ. ಅದರಲ್ಲಿ ಯಾವ ಭೇದನೂ ಕೂಡ ಇಲ್ಲ. ಅದರಲ್ಲಿ ಬಡವರು ಶ್ರೀಮಂತರು ಅವರಿಗೇ ಅವಕಾಶ ಕೊಡಬೇಕಿಲ್ಲ, ಎಂತಹ ಬಡವರಿಗೂ ಕೂಡ ಇಲ್ಲಿ ಅವಕಾಶ ಇದೆ. ಆದರೆ ಸಂಗೀತಕ್ಕೆ ನ್ಯಾಯ ಕೊಡುವವರಿಗೆ ಮಾತ್ರ ನಮ್ಮ ಒಂದು ಈ ಭಾರತ ದೇಶದಲ್ಲಿ ಅವಕಾಶ ಇದೆ. ಯಾಕಂದರೆ ಭಾರತ ದೇಶದಲ್ಲಿ ಕಲೆಗೆ ಬಹಳ ಮುಖ್ಯ ಪ್ರಾಧಾನ್ಯತೆ ಇದೆ. ಈಗ ಕಲೆ ಅಂದರೆ ಬರೀ ಹಾಡು ಅಂತಲ್ಲ, ಹಾಡಲ್ಲಿ ಹಲವಾರು ವಿಧದ ಹಾಡುಗಳಿದೆ. ಹಾಗೆ ನಟನೆ, ರಂಗಭೂಮಿ, ಯಕ್ಷಗಾನ ಪ್ರತಿಯೊಂದರಲ್ಲೂ. ಅದಕ್ಕೆ ಹೇಳೋದಲ್ವ, ನಾವು ಮತ್ತೆ ಮತ್ತೆ ಹುಟ್ಟಿದರೆ ನಮ್ಮ ಭಾರತದಲ್ಲೇ ಹುಟ್ಟಬೇಕು, ಇಂತಹ ಗಾಯಕಿಯವರ ನಡುವೆನೇ ಹುಟ್ಟಬೇಕು. ಯಾಕಂದರೆ ನಮ್ಮ ದೇಶದಲ್ಲಿದ್ದಾಗೆ ಕಲೆ ಮೇಲೆ ಪ್ರೀತಿ ಇನ್ಯಾವ ದೇಶದಲ್ಲಿ ಇರಲಿಕ್ಕೂ ಸಾಧ್ಯ ಇಲ್ಲ. ಅದಲ್ಲದೆ ಪ್ರೇಕ್ಷಕರು ಅಥವಾ ಅಭಿಮಾನಿಗಳು ಕೂಡ ಆ ಕಲೆಯನ್ನು ಅಷ್ಟೇ ಪ್ರೀತಿಯಿಂದ ಸ್ವೀಕರಿಸ್ತಾರೆ. ನಮಗೆ ಹಾಡು ಒಳ್ಳೆ ಹಾಡು ಕೊಟ್ಟವರೆಲ್ಲ ನಾವು ದೇವರಾಗಿ ಕಾಣ್ತೀವಲ್ವ. ಹಾಗೆ ಪ್ರತಿದಿನ ನಮ್ಮ ಒಂದು ಭಾರತ ದೇಶದ ಒಂದು ತೊಂಬತ್ತ ಒಂಬತ್ತು ಶೇಕಡ ತೊಂಬತ್ತೊಂಬತ್ತು ಜನ ಕೂಡ ಈ ಹಾಡು ಕೇಳದವರು ಇರಲ್ಲ. ಎಲ್ಲೋ ಒಂದು ಇಬ್ಬರು ಮೂವರು ಈ ಮೂರು ಪರ್ಸೆಂಟ್ ಹೀಗೆ ಹಾಡು ಕೇಳದವರು ಇರ್ಬೋದು. ಹೆಚ್ಚಿನವರು ಹಾಡಿನ ಜೊತೆನೇ ಬದುಕೋರು. ಕೆಲವರಿಗೆ ಮಾತೇ ಬೇಡ, ಬರೀ ಹಾಡು ಕೇಳೋದೇ ಒಂದು ಹವ್ಯಾಸ ಆಗಿರುತ್ತೆ. ಹಾಡುವವರು ಎಷ್ಟು ಮುಖ್ಯನೋ ಅದೇ ರೀತಿಯಲ್ಲಿ ನಮ್ಮ ಕೇಳುಗರು, ಹಾಡಿನ ಅಭಿಮಾನಿಗಳು ಕೂಡ ಅಷ್ಟೇ ಮುಖ್ಯವಾಗಿರುತ್ತೆ. ಆಮೇಲೆ ಹಾಡುಗಳನ್ನು ಬರೆದ ಸಾಹಿತಿಗಳು, ಆ ಒಂದು ಸಂಯೋಜನಕಾರರು, ಸಂಗೀತ ಕೊಟ್ಟವರು ಎಲ್ಲರೂ ಕೂಡ ಇದರಲ್ಲಿ ಪ್ರಮುಖರಾಗಿರ್ತಾರೆ. ಯಾಕಂದರೆ ಇದೆಲ್ಲ ಶಾಶ್ವತವಾಗಿ ಉಳಿಯುವಂಥ ಹಾಡುಗಳು. ಮೊದಲಂದರೆ ಹಾಡುಗಳು ಸ್ವಲ್ಪ ಫೇಮಸ್ ಅಲ್ಲ ಅಂದರೆ ಅದು ಹಾಗೆ ಮರೆಯಾಗಿ ಹೋಗ್ತಾಯಿತ್ತು. ಈಗ ಈ ನಮ್ಮ ಒಂದು ಸೋಷಿಯಲ್ ಮೀಡಿಯಾ ಬಂತಲ್ವ, ಯೂಟ್ಯೂಬು ಮತ್ತು ಹಾಡಿನ ಬಗ್ಗೆ ತುಂಬ ಆ್ಯಪ್ಗಳು ಬಂದಮೇಲೆ ಯಾವ ಹಾಡಿಗೂ ಕೂಡ ಸಾವು ಅನ್ನೋದಿಲ್ಲ. ಪ್ರತಿಯೊಂದು ಹಾಡು ಹುಡುಕಿದರೂ ನಮಗೆ ಸಿಗುತ್ತೆ. ಹಾಗಾಗಿ ಇದರಲ್ಲಿ ಸಂಗೀತ ನಿರ್ದೇಶಕರು ಎಲ್ಲ ಖುಷಿ ಪಡಬೇಕಾದ ವಿಷಯ. ಯಾಕಂದರೆ ಅವರ ಹಾಡು ಎಲ್ಲಿಗೂ ಹೋಗಿರೋದಿಲ್ಲ. ಯಾವ ಕೆಲವರಿಗೆ ಕೆಲವು ರೀತಿಯ ಹಾಡುಗಳು ಇಷ್ಟ ಆಗುತ್ತೆ. ಈಗ ಒಂದೇ ರೀತಿಯ ಹಾಡುಗಳಿಗಾಗಿ ಅಭಿಮಾನಿಗಳು ಇರೋದಿಲ್ಲ, ಬೇರೆ ಬೇರೆ ರೀತಿಯ ಹಾಡುಗಳನ್ನು ಕೇಳುವ ಅಭಿಮಾನಿಗಳಿರ್ತಾರೆ. ಕೆಲವರು ಕ್ಲಾಸಿಕ್ ಆದರೆ ಕೆಲವರು ಸುಗಮ ಸಂಗೀತ, ಭಾವಗೀತೆ, ಸಿನಿಮಾ ಗೀತೆ, ಬೇರೆ ಬೇರೆ ಭಾಷೆಯ ಸಿನಿಮಾ ಗೀತೆಗಳು, ಹಿಂದಿ ಸಿನಿಮಾ ಗೀತೆಗಳು, ಹೀಗೆ ಹಲವಾರು ರೀತಿಯಲ್ಲಿ ವಿಭಿನ್ನ ವಿಭಿನ್ನ ಕೇಳುಗರು ಅಥವಾ ಅಭಿಮಾನಿಗಳಿರ್ತಾರೆ. ಹಾಗಾಗಿ ಇವರು ಕೊಟ್ಟ ಕೊಡುಗೆಯನ್ನು ನಾವು ಯಾರು ಮರೀಲಿಕ್ಕಾಗಲ್ಲ. ಒಟ್ಟಲ್ಲಿ ನಮ್ಮದು ರಾಜ್ಯ ಅಂತಲ್ಲ, ನಮ್ಮ ದೇಶ ಅಂತ ತಗೊಂಡು ಬಂದಾಗ ನಮಗೆ ಒಳ್ಳೊಳ್ಳೆ ಹಾಡುಗಳನ್ನು ಇವರು ಕೊಟ್ಟಿದ್ದಾರೆ. ನಾವು ಕೇಳುಗರು ಅಷ್ಟೇ ಇವರನ್ನು ಹಾಡಿನ ಮೂಲಕ ನೆನೆಸ್ತಾ ಇರ್ತೀವಿ. ಪ್ರತಿ ಸಲ ಒಂದೊಂದು ಹಾಡು ಕೇಳಿದಾಗಲೂ ಕೂಡ ಇವರಿಗೆ ಗೌರವ ಸಲ್ಲಿಸ್ತಾ, ಇವರಿಗೆ ಪ್ರೀತಿ ಕೊಡ್ತಾ, ಇವರ ಹಾಡನ್ನು ನಾವು ಅಷ್ಟು ಸೂಕ್ಷ್ಮವಾಗಿ ಕಾಪಾಡಿಕೊಂಡು ಬರ್ತೀವಿ. ಸಂಗೀತಕ್ಕೆ ನೋಡಿ ಯಾವುದೇ ಭಾಷೆ ಎಂಬುದಿಲ್ಲ, ಇದು ಎಲ್ಲರಿಗೂ ಕೂಡ ಸಂಬಂಧಪಟ್ಟಿದ್ದಲ್ವ. ಇದಕ್ಕೆ ಸಾಕ್ಷಿ ನಮ್ಮ ಅಚ್ಚುಮೆಚ್ಚಿನ ಗಾಯಕಿ shreya ghoshal ಅವ್ರು. ನೋಡಿ ಯಾವ ಭಾಷೆಯಲ್ಲಿ ಇಂಥ ಹಾಡಿದಾಗ ಮೊದಲು ಮೊದಲು ನಂಗೆ ಗೊತ್ತಾಗ್ತಾ ಇರಲಿಲ್ಲ, ಯಾರೋ ಕನ್ನಡದವರು ಹಾಡಿದ್ರು ಅಂತ ಹಾಗೆ ಗೊತ್ತಾಗ್ತಾ ಇತ್ತು. ಆದರೆ ಸಂಗೀತಕ್ಕೆ ಯಾವುದೇ ಭಾಷೆ ಇಲ್ಲ, ಕಲೆಗೆ ಯಾವುದೇ ಕಲೆಗೆ ಯಾವುದೇ ಭಾಷೆ ಸೀಮಿತವಾಗಿರೋದಿಲ್ಲ, ಇದಕ್ಕೆ ಒಂದು ಭಾವನೆಯ ಗಡಿ ಕೂಡ ಇಲ್ಲ. ಅಂತಹ ಒಂದು ಅಪರೂಪದ ಧ್ವನಿಯೇ ನಮ್ಮ shreya ghoshal. ಇವತ್ತು ನಾನು ಶ್ರೇಯಾ ಘೋಷಾಲ್ನ ವಿಡಿಯೋ ಆಗಿರೋದ್ರಿಂದ ಈ ಗಾಯಕಿ ಬಗ್ಗೆನೇ ಮಾತಾಡಬೇಕಾಗುತ್ತೆ. ಕೋಟಿ ಹೃದಯಗಳ ಸ್ಪಂದನ ಅಲ್ವ ನಮ್ಮ shreya ghoshal ಅವರ ಧ್ವನಿ. ಮುಂದಿನ ಪೀಳಿಗೆಗೂ ಕೂಡ ಇವರ ಧ್ವನಿ, ಹಾಡು ಪ್ರೇರಣೆ, ಹಾಗೆ ಇವರ ಒಂದು ವೈಯಕ್ತಿಕ ಬದುಕು ಕೂಡ ಅಷ್ಟೇ, ಎಲ್ಲ ಮುಂದಿನ ತಲೆಮಾರಿಗೆ ಪ್ರೇರಣೆ. ಯಾಕಂದರೆ ಕೌಟುಂಬಿಕ ಜೀವನ ಕೂಡ ತುಂಬ ಚೆನ್ನಾಗಿ ತಗೊಂಡು ಹೋಗ್ತಾರೆ, ಹಾಗೆ ಇವರ ವೃತ್ತಿ ಜೀವನವನ್ನು ತಗೊಂಡು ಹೋಗ್ತಾರೆ. ಹಾಗೆ ಇದು ಮುಂದಿನ ಎಲ್ಲ ಮಕ್ಕಳಿಗೆ ಒಂದು ಪ್ರೇರಣೆ ಆಗಿರಬೇಕು. ಇದು ಒಂದು ಬರೇ ನಮ್ಮ ಶ್ರೇಯಳ ಒಂದು ಹಾಡಿನ ಕತೆ ಮಾತ್ರ ಅಲ್ಲ, ಅವರಿಗೂ ಕೂಡ ಹಾಡುಗಳು ಸಿಕ್ಕಿದಾಗ ಆ ಒಂದು ಖುಷಿ ಅವರಿಗೆ ಎಷ್ಟಾಗಿರ್ಬೋದು. ಇವತ್ತು ಇಷ್ಟೊಂದು ದೊಡ್ಡ ಹೆಸರು ಪಡೀಲಿಕ್ಕೆ ಮೂಲ ಕಾರಣ ಅವರ ಹೆತ್ತ ತಾಯಿನೇ. ಹಾಗಾಗಿ ಅವರಿಗೂ ಕೂಡ ನಾವೊಂದು ಸಲಾಮ್ ಕೊಡಬೇಕು. ಯಾಕಂದರೆ ಇಂಥ ಒಂದು ಒಳ್ಳೆಯ ಗಾಯಕಿನ ನಮ್ಮ ದೇಶಕ್ಕೆ ಸಮರ್ಪಣೆ ಮಾಡಿದ್ದಾರಲ್ವ, ಇವರಿಗೆ ಮತ್ತಷ್ಟು ಮತ್ತಷ್ಟು ಒಳ್ಳೆ ಒಳ್ಳೆ ಅವಕಾಶ ಬರಲಿ, ಒಳ್ಳೊಳ್ಳೆ ಹಾಡುಗಳನ್ನು ಕೂಡ ನಮಗೆ ಕೊಡಲಿ. ಹಾಗೆ ಕನ್ನಡಗಳಲ್ಲಿ ಕನ್ನಡದಲ್ಲಿ ಹೆಚ್ಚೆಚ್ಚು ಹಾಡುವಂತಾಗಲಿ, ಅವರಿಗೆ ಕನ್ನಡದಲ್ಲಿ ಹಾಡಲಿಕ್ಕೆ ಅವರು ಸಮಯ ಮಾಡಿಕೊಂಡು ಬರಲಿ ಅಂತ ನನ್ನ ಒಂದು ಕಳಕಳಿಯ ಪ್ರಾರ್ಥನೆ. ಆದರೆ ಬೇರೆ ಭಾಷೆಯಲ್ಲಿ ಜಾಸ್ತಿ ಹಾಡುಗಳು ಸಿಕ್ಕಿದಾಗ ಅವರಿಗೆ ಅವರ ಕುಟುಂಬವನ್ನು ಬಿಟ್ಟು ಬರಲಿಕ್ಕೆ ಏನಾದರೂ ಕಷ್ಟನೂ ಆಗಿರ್ಬೋದು. ಆದರೆ ಅದನ್ನು ಯಾವುದನ್ನು ಮಾಡದೆ ನಮ್ಮ ಕನ್ನಡದಲ್ಲಿ ಮತ್ತಷ್ಟು ಒಳ್ಳೆ ಒಳ್ಳೆ ಹಾಡುಗಳನ್ನು ಕೊಡಲಿ. ಹಾಗೆ ನಮ್ಮ ಕನ್ನಡದ ಗಾಯಕಿ ಗಾಯಕರಿಗೆ ಕೂಡ ಅದೇ ರೀತಿ ಅವಕಾಶ ಸಿಗಲಿ. ಯಾಕಂದರೆ ಇವರ ಹಾಡು ಹಾಡುವಂಥ ಹಾಡು ಇವರಿಗೆ ಸಿಗಲಿ, ನಮ್ಮ ಕರ್ನಾಟಕದ ಗಾಯಕರು ಅವರ ಧ್ವನಿಗೆ ತಕ್ಕ ಹಾಡು ಅವರಿಗೆ ಸಿಕ್ಕಲಿ. ಹಾಗಾಗಿ ನಮ್ಮ ಪ್ರಪಂಚನೇ ಹಾಡಲ್ವ. ಇವತ್ತಿನ ವಿಡಿಯೋ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟು ಮಾಡಿ, ಶೇರ್ ಮಾಡಿ. ತಪ್ಪಾದರೆ ನಾನು ಮೊದಲೇ ಹೇಳಿದ ಕ್ಷಮೆ ಇರಲಿ. ಸ್ವಲ್ಪ ಮಾತಾಡುವಾಗ ತಡವರಿಸ್ತಾ ಇದ್ದೀನಿ, ಅದು ಗೊತ್ತಿಲ್ಲ ನನಗೆ ಯಾಕೆ ಅಂತ. ಮೊದಲಿನ ಮೊದಲಿನ ವೀಡಿಯೋ ಅಲ್ವ. ಹಾಗೆಲ್ಲ ನಿಮ್ಮ ಹಾಗೆ ನಿಮ್ಮ ಪ್ರೀತಿಯೊಂದಿಗೆ ಇನ್ನಷ್ಟು ಒಳ್ಳೆ ಒಳ್ಳೆ ವೀಡಿಯೋಂದಿಗೆ ಬರ್ತೀನಿ. ನಿಮ್ಮ ಸಹಕಾರ ಇದ್ದರೆ ದಿನಾ ವೀಡಿಯೋ ಹಾಕ್ತೀನಿ, ನಿಮ್ಮ ಸಪೋರ್ಟೆಲ್ಲ ಇದ್ದರೆ. ಯಾಕೆಂದರೆ ಕೆಲವರು ನಿರೂಪಣೆ ಚೆನ್ನಾಗಿಲ್ಲ ಅಂದರೂ ನನ್ನ ಧ್ವನಿ ಇದ್ದಾಗೆಲ್ವ ನಾನು ನಿರೂಪಣೆ ಮಾಡೋದು, ಅದಕ್ಕಿಂತ ಆಚೆ ನಿರೂಪಣೆ ಮಾಡಲಿಕ್ಕೆ ಆಗಲ್ಲ. Tata, bye, see you, take care.